ತುಂಬ ಜನ ಫೋನ್ಗಳನ್ನ ಯೂಸ್ ಮಾಡ್ತಾ ಇರ್ತೀರಾ, ನಿಮ್ಮ ಒಂದು ಫೋನು ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ನೀವು ಒಂದೇ ಸೆಕೆಂಡಲ್ಲಿ ನೀವು ಕಂಡುಹಿಡಿಬೋದು. ಒಂದು ಕೋಡ್ ಇದೆ, ಆ ಒಂದು ಕೋಡನ್ನು ನಿಮ್ಮ ಒಂದು ಫೋನಲ್ಲಿ ಹಾಕ್ತು ಅಂತಂದರೆ ನಿಮ್ಮ ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೆ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ, ಎಲ್ಲರೂ ಕೂಡ ಇದನ್ನು ಚೆಕ್ ಮಾಡ್ಕೊಳ್ಳಿ, ಆಯಿತಾ? ಯಾಕೆಂತಂದರೆ ಯಾರ ಫೋನ್ ಹ್ಯಾಕ್ ಆಗಿರುತ್ತೆ ಅಂತ ಅವರು ಅಂದ್ಕೊಂಡಿರಲ್ಲ, ಇಮ್ಯಾಜಿನೇಷನ್ನೇ ಮಾಡ್ಕೊಂಡಿರಲ್ಲ. ಈ ಒಂದು ಕೋಡನ್ನು ನೀವು ಟ್ರೈ ಮಾಡೋದ್ರಿಂದ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಹ್ಯಾಕ್ ಆಗಿದೆ ಇಲ್ವಾ ಅಂತ. ಸೊ ಹಾಗೆ ಆದಷ್ಟು ಸೇಫ್ ಆಗಿರಲಿ, ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಆ್ಯಂಡ್ ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ನೋಡಿ ಗೈಸ್, ನಿಮ್ಮ ಒಂದು ಫೋನ್ ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡಬೇಕು ಅಂತಂದರೆ ನೀವೇನು ಅಂಥ ದೊಡ್ಡ ರಿಸ್ಕ್ ಏನು ತಗೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಫೋನಲ್ಲಿ ನಿಮಗೆ ಡಯಲ್ ಪ್ಯಾಡ್ ಇದ್ದೇ ಇರುತ್ತೆ ಫೋನ್ ಮಾಡೋದಕ್ಕೆ. ಆ ಒಂದು ಆಪ್ಷನ್ನ ನೀವು ಮೇಲೆ ಆ ಒಂದು ಆ್ಯಪನ್ನು ನೀವು ಓಪನ್ ಮಾಡ್ಕೊಳ್ಳಿ. ಇವಾಗ ನಾನು ಡಯಲ್ ಪ್ಯಾಡ್ ಓಪನ್ ಮಾಡ್ಕೊಳ್ತೀನಿ. ಓಪನ್ ಮಾಡ್ಕೊಂಡ ನಂತರ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವು ಫೋನ್ ನಂಬರ್ ಎಂಟರ್ ಮಾಡ್ತೀರಲ್ಲ, ಆ ಒಂದು ಪ್ಲೇಸಲ್ಲಿ ಇವಾಗ ನಾನು ಹೇಳುವಂಥ ಕೋಡನ್ನು ನೀವು ಹಾಕಬೇಕು. ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೂ ಕೂಡ ತೋರಿಸ್ತೀನಿ ಅದು ಏನು ಕೋಡ್ ಹಾಕಬೇಕು ಅಂತ. ಸೊ ಮೊದಲನೇದಾಗಿ ನೀವೇನು ಮಾಡಿ ಅಂತಂದರೆ ಇಲ್ಲಿ ಸ್ಟಾರ್ ಆಪ್ಷನ್ ಇದೆ ನೋಡಿ, ಈ ಸ್ಟಾರ್ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಇಲ್ಲಿ ಹ್ಯಾಶ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ತುಂಬ ಇಂಪಾರ್ಟೆಂಟು ಸಿಕ್ಸ್ ಒನ್ ಅಂತ ಹಾಕಿ. ಓಕೆ, ಅದಾದಮೇಲೆ ಮತ್ತೆ ಹ್ಯಾಶ್ ಅಂತ ಹಾಕಿ. ಇದನ್ನು ಹಾಕಿ ನೀವು ಕಾಲ್ ಮಾಡ್ತು ಅಂತಂದರೆ ಸೊ ಒಂದು ಸೆಕೆಂಡ್ ವೆಯ್ಟ್ ಮಾಡಿ, M I M M I code started ಅಂತ ಬರ್ ಬರುತ್ತೆ, ಆಯಿತಾ? ಸೊ ಅದು ಬಂದ ಮೇಲೆ ಸೊ ನಿಮಗೆ ಒಂದು ಪೇಜ್ ಬರುತ್ತೆ. ಯಾವ ಥರ ಬರುತ್ತೆ ಅನ್ನೋದನ್ನ ಇವಾಗ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಸೊ ನೋಡಿ, ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ ನಿಮಗೆ. ಒಂದು ಫೈವ್ ಸೆಕೆಂಡ್ ನೀವು ವೆಯ್ಟ್ ಮಾಡ್ತು ಅಂತಂದರೆ ಕಾಲ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಫಸ್ಟು ಕಾಲ್ ಫಾರ್ವರ್ಡಿಂಗ್ ಅಂತ ಬರುತ್ತೆ, ಕೆಳಗಡೆ ವಾಯ್ಸ್ ಅಂತ ಬರುತ್ತೆ, data, fax, S M S, sync async, packet pad ಅಂತ ಅಂದ್ಬಿಟ್ಟು ನಿಮ್ಗೆ ಈ ಥರ ಬರುತ್ತೆ. ಅದ್ರ ಮುಂದೆಗಡೆ not forwarded, not forwarded, ಕೆಲವೊಂದು ಕಡೆ ಫಾರ್ವರ್ಡೆಡ್ ಅಂತ ನಿಮಗೆ ತೋರಿಸ್ತಾ ಇರ್ಬೋದು. ಇದು ಏನು ಅಂತ ನಾನು ನಿಮಗೆ ಫಸ್ಟ್ ಹೇಳ್ಬಿಡ್ತೀನಿ. ನೋಡಿ ಗೈಸ್, ಇಲ್ಲಿ ನಿಮ್ಗೆ ಏನು ತೋರಿಸ್ತಾ ಇರುತ್ತೆ ಇದು ಆ್ಯಕ್ಚುಲಿ ಈಗ ನಿಮ್ಮ ಒಂದು ಫೋನನ್ನು ಈಸ್ಕೊಂಡು ಕೆಲವರು call forward ಮಾಡ್ಕೊಬಿಟ್ಟಿರ್ತಾರೆ. ಓಕೆ, ಅವ್ರಿಗೆ ಬರೋ ಕಾಲ್ನ ಬೇರೆ ನಂಬರ್ಗೆ ಫಾರ್ವರ್ಡ್ ಮಾಡ್ಕೊಂಡಿರ್ತಾರೆ. ಅವಾಗೇನಾಗುತ್ತೆ, ನೀವು ಬರೋ ಕಾಲನ್ನು ನೀವು ಅವರು ರಿಸೀವ್ ಮಾಡಿಕೊಂಡು ಅವರು ಅದರಿಂದ ನಿಮ್ಮ ಒಂದು ಒ ಟಿ ಪಿಗಳನ್ನ ಪಡ್ಕೋಬೋದು, ಇನ್ನೊಂದು ಮತ್ತೊಂದು ಬೆನಿಫಿಟ್ಸ್ನ ತಗೋಬೋದು, ಆಯಿತಾ? ಈ ಥರ ಅವರು ನಿಮಗೆ ಸ್ಕ್ಯಾಮ್ ಮಾಡ್ತಾ ಇರ್ತಾರೆ. ಇನ್ನು ಕೆಲವರು ಮೆಸೇಜು ಮೆಸೇಜ್ ಅವ್ರಿಗೆ ಫಾರ್ವರ್ಡ್ ಮಾಡ್ಕೊಂಡಿರ್ತಾರೆ ಅವ್ರ ನಂಬರ್ಗೆ. ಆವಾಗ ಏನೇ ಮೆಸೇಜ್ ಬಂದರೂ ಆ ಆ ಒಂದು ಅವು ಅವ್ರ ನಂಬರ್ಗೂ ಅದು ಮೂವ್ ಆಗ್ತಾ ಇರುತ್ತೆ. ಸೊ ಅದರಿಂದ ಅವರು ಒ ಟಿ ಪಿಗಳನ್ನ ಮಿಸ್ಯೂಸ್ ಮಾಡ್ಕೋಬೋದು ಅಲ್ವಾ? ಸೊ ಈ ಥರ ಮಾಡ್ಕೊಂಡಿರ್ತಾರೆ. ಅದಕ್ಕೋಸ್ಕರ ನೀವು ಅದರ ಡಯಲ್ ಮಾಡಿದ್ಮೇಲೆ ನಿಮ್ಗಿಲ್ಲಿ ಈ ಥರ ಬರಬೇಕು. ಇವಾಗ ನಾನು ನಿಮಗೆ ಸ್ಕ್ರೀನ್ ಮೇಲೆ ಏನು ತೋರಿಸ್ತಾ ಇದ್ದೀನಿ ಇದೇ ಥರ ಬರಬೇಕು. Not forwarded, not forwarded, not forwarded. ಇಲ್ಲಿ ಯಾವ್ಯಾವ ಆಪ್ಷನ್ಸ್ಗಳು ತೋರಿಸ್ತಾ ಇದೆ, ವಾಯ್ಸ್ ಆಗ್ಬೋದು, ಡೇಟಾ ಆಗ್ಬೋದು, ಫ್ಯಾಕ್ಸ್ ಆಗ್ಬೋದು, ಎಸ್ ಎಮ್ ಎಸ್ ಆಗ್ಬೋದು, ಎಲ್ಲವೂ ಕೂಡ not forwarded ಅಂತ ಬರಬೇಕು. ಇನ್ ಕೇಸ್ ಏನಾದರೂ ನಿಮಗಲ್ಲಿ ಫಾರ್ವರ್ಡೆಡ್ ಅಂತ ಬಂದಿದೆ ಅಂತಂದರೆ ಯಾರೋ ನಿಮ್ಮ ಒಂದು ಫೋನಲ್ಲಿ ಫೋನನ್ನು ಈಸ್ಕೊಂಡು ಫಾರ್ವರ್ಡ್ ಮಾಡ್ಕೊಂಡಿದ್ದಾರೆ ಅಂತ ಅರ್ಥ.
ಆಯಿತಾ? ಅಂಥವ್ರು ಏನು ಮಾಡಬೇಕು ಅಂತಂದರೆ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಅಂಥವ್ರು ನಿಮ್ಮ ಫೋನ್ ಹ್ಯಾಕ್ ಆಗಿರುತ್ತೆ. ಇನ್ ಕೇಸ್ ನಿಮ್ಗೆ ಇಲ್ಲಿ ಈ ಥರ not forwarded ಅಂತ ಬಂದರೂ ಕೂಡ ಒಂದು ಸಲ ಇದನ್ನು ನೀವು ಮಾಡಿ. ಅವಾಗೇನು ಇನ್ ಕೇಸ್ ಏನಾದರೂ ನಿಮ್ಗೆ ಗೊತ್ತಾಗಿಲ್ಲ, ಆಗ್ಬಿಟ್ಟಿದೆ ಅಂತಂದರೆ ಅದ್ರ ಕ್ಯಾನ್ಸಲ್ ಆಗುತ್ತೆ. ಅದನ್ನು ನೀವು ಮಾಡಬೇಕು ಅಂತಂದರೆ ಮತ್ತೆ ನೀವು ಡಯಲ್ ಪ್ಯಾಡಿಗೆ ಬರಬೇಕು. ಇವಾಗ ನಾನು ಮತ್ತೆ ಡಯಲ್ ಪ್ಯಾಡಿಗೆ ಬಂದಿದ್ದೀನಿ. ಇಲ್ಲಿ ನೀವೇನು ಮಾಡಬೇಕು, ಹ್ಯಾಶ್ ಹ್ಯಾಶ್ನ ನೀವು ಟೈಪ್ ಮಾಡಿ, ಝೀರೋ ಟೂನ ಟೈಪ್ ಮಾಡಿ, ಹ್ಯಾಶ್ನ ಟೈಪ್ ಮಾಡಿ. ಇವಾಗ ನೀವು ಕಾಲ್ ಮಾಡಿದ್ರೆ ಸೊ ಅದು ಎಲ್ಲವೂ ಕೂಡ ಎರೇಸ್ ಆಗುತ್ತೆ. ಇವಾಗ ನೀವೇನು ಮಾಡಿದ್ರಿ ಅಂದರೆ ಸೊ ನಿಮ್ಮ ಫೋನ್ ಹ್ಯಾಕ್ ಆಗಿರೋದು ಏನು ಇನ್ ಕೇಸ್ ಏನಾದರೂ ಆಗಿತ್ತು ಅಂತಂದರೆ ಅದು ಸರಿ ಹೋಗುತ್ತೆ, ಆಯಿತಾ? ಸೊ ಈ ಥರ ನೀವು ನಿಮ್ಮ ಒಂದು ಫೋನು ಹ್ಯಾಕ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬೋದು. ಹ್ಯಾಕ್ ಆಗಿದ್ದರೆ ಈ ಥರ ನೀವು ಹ್ಯಾಕನ್ನು ನೀವು ಕ್ಯಾನ್ಸಲ್ ಮಾಡ್ಕೋಬೋದು. ಓಕೆ, ಸೊ ಅದನ್ನು ಸರಿ ಮಾಡ್ಕೋಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇದೇ ಥರ ವೀಡಿಯೋಸ್ಗಳಿಗೆ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದ ಸಿಗೋಣ ಗೈಸ್. Love you all.